ಹಾಗೆ ನನ್ನ ತಂಗಿ ಬಂದಿದ್ಲು ಮಧ್ಯಾಹ್ನ.
ಹ್ಞೂ ಏ ಇದು ಹ್ಞೂ ಕಾರ್ ತಗೊಂಡ್ಬಂದಿದ್ದೀನಕ್ಕ ನಿಜನೇ?
ಹ್ಞೂ, ಹದಿನಾರು ಲಕ್ಷ.
ಎಷ್ಟಾಯ್ತು? ಅದು ಈ ಅಮ್ಮ ಅಂತ ಆಯ್ತು.
ಹ್ಞೂ ಹ್ಞೂ
ನೀನು ಡ್ರೈವಿಂಗ್ ಮಾಡ್ತೀಯಾ? ಬರುತ್ತಾ ಕಾರ್ ಡ್ರೈವಿಂಗು?
ಹ್ಞೂ
ಹಾಂ ಹಾಂ ಹಾಂ
ಮಗಳು
ಮಾತಾಡೋಕ್ಕೆ ಬಿಡ್ತಾ ಇಲ್ಲ.
ದೊಡಮ್ಮ ಎಲ್ಲಾನು ನೂಕುದ್ ಬಾ.
ಯವ್ವ ಹಾಕಲ ಕಣ, ಸಣ್ಣ ಬರ್ತದೆ ನನಗೆ. ಹೋದ್ರೆ ಒಯ್ದು ಹೋಯ್ತು ಜೊತೆ ನನಗೆ ಬೇಗ.
ಯಾರನ್ನೂ ಕೊಡ್ಬೇಡ,
ದೊಡಮ್ಮ, ನಾವು ಹೋಗೋಣ, ನಾವು ಹೋಗೋಣ, ನಾವು ಹೋಯ್ತೀವಿ ಬಿಡಮ್ಮಿ.
ಹೋಗಿ ಅಂತ ತಲೆ ಕೆಡಿಸ್ಕೊಳ್ಳೋದು.
ಹಂಗ ಸುಮ್ ಕುತ್ಕೊಳ್ಳೋದ್ ಮೇಲೆ ಅಂತೀನಿ.
ಹೋಗಿ ಸುಮ್ಮನೆ ನೀನು ಒಳಗೆ ಏನ್ ಮಾಡು ಕೆಲ್ಸಕ್ಕೆ
ಗೈಸ್, ನನ್ನ ತಂಗಿ ಅವರ ಅವ್ರ ಯಜಮಾನ್ರು ಅಂದ್ರೆ ನನ್ನ ಮೈ ನಮ್ಮ ಮೈದ ತಂಗಿ ಮಗಳು ಮೂರು ಜನ ಕೂಡ ಆಟೋದಲ್ಲಿ ಬೆ ಮಧ್ಯಾಹ್ನ
ಬಾಯಿಗೆ ಹಾಕ್ಯವ
ಹ್ಞೂ
ಸಾರಿ ಎಷ್ಟು ಗಂಟೆ ಆಗಿತ್ತು,
ಇಲ್ಲಿ ತಬತ್ತೀಯ
ಹನ್ನೆರಡು ಗಂಟೆ.
ಏನು
ಹನ್ನೆರಡು ಗಂಟೆಗೆ ಬಂದರು ಬೆಂಗಳೂರಿಂದ.
ಯಾಕೆ ಬರ ಸುಮ್ಮನಿಲ್ಲ ಕಣ, ಕುಂಕ ಇಳ್ಕೊಳ್ಳೋದು.
ಅವಳು ಬರೋ ಪ್ಲ್ಯಾನಿಂಗಲ್ಲಿ ಇದ್ದಿದ್ದು. ಇವಾಗ ಹೆಂಗಿದ್ರು ದೀಪಾವಳಿ ಅಲ್ವಾ, ಸ್ವಲ್ಪ ಬಿಸ್ನೆಸ್ ಕಮ್ಮಿ, ಹಾಗಾಗಿ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ.
ಬಿಸ್ನೆಸ್.
ಸೊ ಹಾಗಾಗಿ ನಾನು ಕೂಡ ಇವಾಗ ಬಂದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ.
ಬಾಯಿ
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಯಾವ್ದು ಹಾಕೊಂಡ್ರೆ?
ನೋಡಿ, ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದೀವಿ. ಸಿಸ್ಟರ್ ಸಿಸ್ಟರು ಮತ್ತೆ ಈ ಆಂಟಿ ಒಬ್ರು ಜಾಯ್ನ್ ಆಗಿದ್ದಾರೆ, ಮಮತಾ ಆಂಟಿ. ಹಾಯ್ ಮಾಡಂಟಿ.
ಬಾಯನ್ನು ಬಾಯನ್ನು ಕೈ ಏ ಬಾಯನ್ನು
ಹಾಯ್ ಮಾಡೋದ್ರೆ ಕೈ ಮುಗಿತ.
ಏ ಸುಮ್ಮನೆ ಏನು ಬೇಡ.
ಏ ನನ್ನಕ್ಕೆ ನಾನು ಏ
ನೀನು
ಬಾಯೆಲ್ಲ ಹಾಯ್.
ಆಯನು
ಏನ್ ಬಾಯಿ ಬಿಡಕ್ಕಾಗಿಲ್ಲ.
ಕೊಟ್ಟ ಸುಣ್ಣವ.
ಅವಳಿಗೆ ಇಳ್ಕಾಗೈತಿ, ಕಾರಲ್ಲಿ ಓಡಾಡ್ತಾನೆ.
ನಾಳೆ ಮೂವಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ದರ್ಶಿನಿ ಅಂತ ಅಂದ್ಬಿಟ್ಟು ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ, ನನ್ನ ವಿಡಿಯೋಸ್ ಎಲ್ಲ ತುಂಬಾ ಇಷ್ಟಪಡ್ತಾರೆ. ಅವ್ರು ನನ್ಗೊಂಥರ ಇವಾಗ ಫ್ರೆಂಡ್ ಥರ ಆಗಿದ್ದಾರೆ. ಹಾಗಾಗಿ ನಾಳೆ ಮೂವಿಗೆ ಹೋಗೋಣ, ಕಾಂತಾರ ಮೂವಿಗೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದರು. ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ನಾನು, ತಂಗಿ, ಅಮ್ಮ, ಮಕ್ಕಳು, ಪ್ರಮೋದ, ತಂಗಿ, ಯಜಮಾನ್ರು, ಶಾಂತ ಆಂಟಿ ಎಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ದೊಡ್ಡಮ್ಮ ಇಷ್ಟು ದಿವಸ ಬತ್ತೆ ಅಂತ ಹೇಳಿದ್ರು, ಈಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರಂತೆ, ಅವರು ಬರಲ್ಲ ಅಂತಿದ್ದಾರೆ. ಅವ್ರು ಹಂಗೇನೆ ಒಪ್ಕೋತಾರೆ, ಹೋಗೋಣ ಹೋಗೋಣ ಅಂತಾರೆ, ಬರೋ ದಿವಸ. ಅದಕ್ಕೆ ನಾವು ಜಾಸ್ತಿ ಹಿಂಸೆ ಮಾಡಕ್ ಹೋಗಲ್ಲ, ಹೋಗೋಣ ಹೋಗೋಣ ಅಂತ ಹೇಳ್ತಾರೆ.
ಇವತ್ತು ನಾಲ್ಕು ಗಂಟೆ ಏನು ಮಾಡ್ತಾರೆ?
ಆಮೇಲೆ ನಿಜವಾಗ್ಲೂ ಅಷ್ಟೇ, ನಿನ್ನೆ ಒಂದು ನಿಮಿಷ ಏನ್ ಗೊತ್ತಾ, ನಿನ್ನೆ ಅಮ್ಮರು
ಅವ್ರು ಬೆಂಗಳೂರಿಂದ ಬರ್ಬೇಕಲ್ಲ.
ಯಾಕೆ ಬರ್ತಾರೆ?
ಒಂದ್ ನಿಮಿಷ ತಡ್ರಿ, ನಿನ್ನೆ ಅಮ್ಮರೂರಿಗೆ ಬಂದಿದ್ದೆ, ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಕರಿಯಕ್ಕೆ ಬಂದೆ.
ಹ್ಮ್
ಅಮ್ಮನ ಇವರು ನಾಳೆ ಯಾಕೋ ಹಂಗೆ ಮಣಸ್ಕೊಬಿಟ್ಟವ್ರೆ. ನಮ್ಮ ಅಮ್ಮ ಏನು ಮಣಸ್ಕೊಂಡಿಲ್ಲ, ದೊಡ್ಡಮ್ಮನೆ ಮಣಸ್ಕೊಂಡಿರೋದು, ಜ್ಞಾನ ಸರಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ.
ಎಲ್ಲ ನೋಡ್ತಾ ಕ್ಯಾನ್ಸರ್ ಇರತ್ತೆ, ಏನು ಬುದ್ಧಿ ಕಲ್ತತೆ.
ಹಾ, ನಮ್ಮ ಅಮ್ಮ ಜೊತೆ ಸುಮ್ ಸುಮ್ಮನೆ ಮಣಿಸ್ಕೊಂಡಿದ್ದಾರೆ. ನಿನ್ನೆ ನಾನು ಅವತ್ತಿಂದ ಊರಿಗೆ ಬಂದಿರಲಿಲ್ಲ. ನಿನ್ನೆ ನಾನು ಮತ್ತೆ ಶಾಂತ ಆಂಟಿ ಇಬ್ರು ಊರಿಗೆ ಬಂದಿದ್ದು. ದೊಡ್ಡಮ್ಮ ಬಾ ರೀಲ್ಸ್ ಮಾಡೋಣ, ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಕರಿಯಕ್ಕೆ ಬಂದಿದ್ಕೆ ಬರಲ್ಲ ಅಂತ ಅಂದ್ರು. ನಾನು ಅವಾಗ ಡಿಸೈಡ್ ಅವಾಗಲೇ ಡಿಸೈಡ್ ಮಾಡಿದೆ, ಇವ್ರನ್ನ ಮಾತಾಡ್ಸೋದೇ ಬೇಡ, ಇವ್ರ ಸವಾಸನೆ ಸಾಕು ನನಗೆ, ಇನ್ನೊಂದ್ಸಲ ಕರೆಯೋದೇ ಬೇಡ ಅಂತ. ಅದಾದ್ಮೇಲೆ ದೊಡ್ಡಮ್ಮನೆ ಬಂದು ಮಾತಾಡಿಸ್ತು. ದೊಡ್ಡಮ್ಮನೆ ಬಂದು ಸುಮ್ಮನೆ ಕುತ್ಕೋತು ವಿಡಿಯೋಗೆ. ಅದಾದ್ಮೇಲೆ ನಾನು ಏನು ಅವ್ರು ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ನಾನು ಅದೇ ಥರ ಮಾಡಕ್ಕೆ ನಮ್ಗೆ ಇಷ್ಟ ಆಗಲ್ಲ. ನಮ್ಗೆ ಜ್ಞಾನ ಚೆನ್ನಾಗೈತೆ, ನಮಗೆ ಅವ್ರ ಥರ ಜ್ಞಾನ ಕೆಟ್ಟಿಲ್ಲ.
ಸರಿ ಅಂತ ಅಂದ್ಬಿಟ್ಟು ವಿಡಿಯೋದಲ್ಲಿ ಬಂದ್ರಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಸುಮ್ಮನೆ ಆದೆ. ಆ ಥರ ಜ್ಞಾನ ಅವ್ರಿಗೆ. ನಾನಂತೂ ನಿಜ ಏನು ಗೊತ್ತಾ, ನಿನ್ನೆ ನಂಗೆ ಅಷ್ಟು ಬೇಜಾರಾಯಿತು. ಬಾ ದೊಡ್ಡಮ್ಮ ಅಂತ ಅಂದ್ಬಿಟ್ಟು ಎಷ್ಟು ಇಷ್ಟಪಡ್ತೀವಿ ಅದ್ರವ್ರಿಗೆ ಅವೆಲ್ಲ ಗೊತ್ತಾಗಲ್ಲ ಬಿಡಿ, ಅವ್ರೇನೋ ಮೈಂಡ್ ಸೆಟ್ಟೇ ಒಂಥರ ಬೇರೆ ಥರ ಅವ್ರದ್ದು. ಎಷ್ಟು ಇಷ್ಟಪಟ್ರು ಅವ್ರಿಗೆ ಬೆಲೆ ಗೊತ್ತಾಗಲ್ಲ ಅದು. ನೆನೆ ಅಂದ್ಕೊಂಡೆ ನಾನು, ಇವ್ರ ಸಹವಾಸನೇ ಬೇಡ, ಮಾತಾಡ್ಸೋದು ಬೇಡ ಅಂತ ನಮ್ಮ ಅಮ್ಮ ನಾವೆಲ್ಲ ಮಾತಾಡ್ಕೊಂಡಿದ್ದು. ಚೆನ್ನಾಗಿ ನೋಡ್ಕೊಳಕ್ಕೆ ಹೋದ್ರೆ, ಚೆನ್ನಾಗಿ ಇದು ಮಾಡೋಕೆ ಹೋದ್ರೆ ಇವ್ರಿಗೆ ಅದೆಲ್ಲ ಅವ್ರಿಗೆ ಅದೆಲ್ಲ ಒಂಥರ ಇದು ಮಾಡ್ತಾರೆ, ಬೇಡಕ್ಕೆ ಬೇಡ ಅವ್ರ ಸಹವಾಸ ಬಿಟ್ಟಾಕಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಅಷ್ಟಲ್ಲ ಅವರೇ ಬಂದ್ರು.
ಆಮೇಲೆ
ಅವ್ರು ಬರಲಿಲ್ಲ ಅಂತಂದ್ರೆ ನನ್ನ ಲೈಫಲ್ಲೇ ಮಾತಾಡ್ತಿರ್ಲಿಲ್ಲ.
ಎಲ್ಲಡಿಕೆ ತಂದು ತಗೊಬಂದೆ ಇಪ್ಪತ್ತು ರೂಪಾಯಿಗೆ. ಕತ್ರಗಟ್ಟೆ ಇವಳು ಏನ್ ಮಾಡ್ಯಾಳೆ ಅಂತ ಎಲ್ಲಡಿಕೆ ತಂದೆ. ಅದು ಯಾ ಇನ್ನ ಹೆಣ್ಮಕ್ಳು ಅದಕ್ಕೆ ತಂದು ಕೊಟ್ಟಿದ್ದೀನಿ ಅಂದ್ರೆ, ಹ್ಞೂ ಎಂತಕ್ಕೆ ತಂದಿದ್ಯಾ ಅಂದ್ರೆ ಈಗಲೇ ಬಿಸಾಕ್ತೀನಿ ನಾನು, ಏನು ಈಗ ತಗೊಳಕ್ ಇದಿಲ್ವಾ, ಈಗಲೇ ಹೋಗಿ ಎಲ್ಲಡಿಕೆ ತರ್ತೀನಿ. ಅದಕ್ಕೆ ಏನ್ ತಪ್ಪು? ಹೆಣ್ಮಕ್ಳು ಇಲ್ವಲ್ಲ, ನಾವೇ ಹೆಣ್ಮಕ್ಳು ಅಂತ ತಂದಿದ್ದೀನಿ.
ನೋಡಿ, ನನ್ನ ತಂಗಿ ಬೆಂಗಳೂರಿಂದ ಬರ್ಬೇಕಾದ್ರೆ ಚಂದ್ರಾಯಪಟ್ಟಣದಲ್ಲಿ, ನೀನು ಯಾಕೆ ಹಂಗೆ ಆಡ್ತೀಯ?
ಬೇಡ ಅದು ಹೇಳ್ಬೇಕು ಫೋನ್ ಒಳಗೆ ಹೇಗೆ ನೀವು ನಾನು ತಮಾಷೆ ಹ್ಞೂ ತಗೊಂಡು
ಚಂದ್ರಾಯಪಟ್ಟಣದ ನನ್ನ ತಂಗಿ ಚಂದ್ರಾಯಪಟ್ಟಣದಲ್ಲೇ ಇಳಿಸ್ಬಿಟ್ಟು ದೊಡ್ಡಮ್ಮಗೆ ಎಲ್ಲಡಿಕೆ ಅಂತ ಅಂದ್ಬಿಟ್ಟು ತಗೊಬಂದವಳೆ. ಅದಕ್ಕೂ ಆ ಥರ ಎಲ್ಲ ಮಾತಾಡ್ಬೇಕಾ?
ಅಷ್ಟು ಅರ್ಥ ಆಗಲ್ಲ ಆ ಮಾತು.
ಇವೆಲ್ಲ ಏನು ಮನುಷ್ಯರು ಹಾಕೊಂಡು
ಯಾಕಕ್ಕೋಸ್ಕರ ಅಂತಾರ, ಒಳ್ಳೇದಕ್ಕಂತಾರ ಕೆಟ್ಟದಕ್ಕಂತಾರ ಅರ್ಥ ಆಗಲ್ಲ.
ಅವ್ರಿಗೆ ಏನ್ ಗೊತ್ತಾ, ಏನ್ ಅವ್ರ ಮನೆಗೇನು ತಿನ್ನಕ್ ಬರಲ್ಲ, ಊಟಕ್ಕೆ ಬರಲ್ಲ.
ಅವ್ರು ಬಂದೆ
ಅವ್ರು ಏನೋ ನಮ್ ನಾವೇ ತುಂಬಾ ಇಷ್ಟಪಟ್ಬಿಟ್ಟು ಎಲ್ಲ ಇದ್ ಮಾಡಕ್ ಹೋಯ್ತಿವಿ, ಅವ್ರಿಗೆ ಉಳಿಸ್ಕೊಳಕ್ ಬರಲ್ಲ ಅಷ್ಟೇ,
ಎಂತ ಗೊತ್ತಿಲ್ಲ ಹುಟ್ಟಿದಾಗ
ಉಳಿಸ್ಕೊಳಕ್ ಬರಲ್ಲ.
ಇಲ್ಲಿ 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 ಇಲ್ಲಿ
ಇಲ್ಲ
ನನಗೆ ಹೊಡೆದಿಯ
ಲೈಟ್ ಉಳ ಬಿಡು.
ಲೈಟ್ ಉಳ್ಳಲ್ಲ ಅವು ಇವು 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 ಇರ್ತವೆ ಬಿಟ್ರೆ ಬಂದ್ರು ಅಡಿಕೆ
ಬೈತಾವಳೆ ಹೇಳ್ತಾವಳೆ ಅಂತ ಅಂದ್ಬಿಟ್ಟು.
ಏನ್ ಮಾಡ್ತದೆ ಪಲ್ಲಿ
ಎಂತಪ್ಪ ಬಲ್ಲೆಲ್ಲ ಕಡೆ ಕಂಡು ಹೋಗ್ತವೆ
ಆಮೇಲೆ ಎಲ್ಲದಕ್ಕೂ ಅಷ್ಟೇ, ಆ ದೇವಸ್ಥಾನಕ್ಕೆ ಹೋಗೋಣ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಹೇಳ್ತಾರೆ, ಬರೋ ದಿವಸ ಕ್ಯಾನ್ಸಲ್ ಮಾಡ್ತಾರೆ. ಅದಕ್ಕೆ ನಾವು ಈ ಸಲ ಅದೇ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ದೀವಿ, ಏನಾರು ಮಾಡ್ಕೊಳ್ಳಿ
ದೊಡ್ಡಮ್ಮ ಅಲ್ಲಿ.
ಬಿಡಪ್ಪ ನಾವು. ಏ ತೆಗಿಬೇಡ ಬಾವ,
ಏ ಹೋಗಿ ಸುಮ್ಮನೆ ವ್ಲಾಗ್ ಮಾಡ್ತಾಳಾಗ ಗಲಾಟೆ ಮಾಡ್ಬೇಡಿ.
ಬಡ್ಬೇಡ ಹೋಗ್ ಬರ ಕೂಡಕ್ಕಲ್ಲ.
ಇತ್ತು
ಹೋದ್ಮೇಲೆ ಬಾಗಿಲು ತೆಗೀತು.
ಏ ಮಗಿತವೆ ಅಂತ ಕಡೆ ಬಾ.
ಮಮ್ಮಿನು.
ಒಮ್ಮೆ ಸರೋಜಿ
ಅಯ್ಯೋ ನಾನು ಎರಡು ಗಣೇಶ ನೀನು ದೇವಸ್ಥಾನ ಬರಕವ ಕಿಚನ್
ನೋಡಲ್ಲಿ ಬಾಗ್ಲಲ್ಲೇ ಹೇಳ್ತಾ ಕೂತಾಳೆ.
ಏ ನಾಳೆ ಫಿಲಮು
ಇಲ್ಲ, ದೇವಸ್ಥಾನಕ್ಕೆ ಹೋಗ್ತಿದ್ವಿ.
ಹಾ ಬರಲ್ವಾ? ಒಬ್ಬ ಹೋಗ್ಬಿಟ್ಟು ಬರಂ ಬರಲ್ಲ, ನಿಮ್ಮ ಅಮ್ಮ ಹೋಗುತ್ತೆ.
ದೇವಸ್ಥಾನ ನಾವು ಹೋಗ್ತೀವಿ.
ಏ ಇವನ್ ತಡೆ ಹೊಡ್ಸ್ಬೇಕು
ಏ ದೇವಸ್ಥಾನಕ್ಕೆ ಹೋಗಿ ಬೇಗ ಹೋಗು ನೀನು.
ನಾ ತಡೆ ಇಲ್ಲ.
ಸಸಿ ಒಂದು ಹುಷಾರಿಲ್ಲ
ಎಷ್ಟೊತ್ತಿಗೆ ಬರ್ತೀರಿ ಹೇಳಿ?
ನಾವು ಒಂದು ಒಂಬತ್ತು ಗಂಟೆಗೆ ಹೋಗ್ತೀವಿ, ಒಂದು ಹನ್ನೆರಡು ಗಂಟೆ ಬರ್ತೀವಿ.
ಹನ್ನೆರಡು ಗಂಟೆಗೆ ಬಂದ್ರೆ ಬರ್ಬೋದು ಬಾ.
ಅಲ್ಲಿ ಎಷ್ಟೊತ್ತೈತೈತೆ?
ಒಂದ್ ಗಂಟೆ ಅದೇ ಬೇಗ ಬಂದ್ರೆ ಬನ್ನಿ.
ಅಲ್ಲಿ ಹೋದ್ಮೇಲೆ ಹೊಡ್ಸಬೇಕಾಯ್ತು
ಅಲ್ಲಿ ಹೋದ್ರೆ ಒಂದು ಸಂಕ ಇಲ್ಲ ಅಂತ
ಅದನ್ನು ತಡೆ ಪಡೆ ವರ್ಷ ಬೇಕಲ್ಲ ಇದು ಮಾಡಿ.
ತಡ ಹೊಡ್ಸದ ತಡ ಕೈ.
ತಡ ಒರ್ಸೋದು ಇಲ್ಲ.
ಸ್ವಲ್ಪ ಗಾಳಿ ಬೀಸಲು ಇಂಪಾದ ಹಾಡು ಹಾಡಲು ಅರಳುತ್ತಿರ ಹೂವಿನಾಗೆ ನಗುತ್ತಿರುವೆಂದಿಗೂ ನೀನು ಅರಳುತ್ತಿರು ನನ್ನ ಮಲ್ಲಿಗೆ.
ಬೇಡ ಕಣ್, ಸುಮ್ಮನೆ ಯಾರು ಬೇಡ ಕಣ್ಬಿಡು, ಸುಮ್ಮನೆ. ಅಲ್ಲಿ ನನ್ನ ಇದು ಮಾಡಬೇಡ ಕಣೋ.
ನೋಡಿ ಎಲ್ಲ ಮಾಡ್ಬೇಡ ಮಾಡ್ಬೇಡ ಅನ್ಕೊಂಡು ತಲೆ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಿದಾರೆ.
ಹ್ಞೂ, ಹೋಗಿ ಇದು ಮಾಡಿ ಹೋಯ್ತೀನಿ ಕಣೋ.
ಎಲ್ಲಿಗೆ ಹೋಯ್ತಿದ್ಯಾ?
ಅಯ್ಯ, ಕುಂತ್ಕೊ ಹೋಗಿ ಅಂತ.
ಏಯ್, ವಾಂತಿ ಮಾಡ್ಕೊ.
ಜಾಸ್ತಿ ಮುಟ್ಟಂಗಿಲ್ಲ ಇವ್ರ ಮೈ, ಮಲ್ಲಿಗೆ ಮೈ ಮುಟ್ಟಿದ್ರೆ ಒಂದಿವ್ಸ ಏನ್ ಗೊತ್ತಾ, ನಮ್ ದೊಡ್ಡಪ್ಪನು ನಮ್ ದೊಡ್ಡಮ್ಮನು ಜಗಳಾಡ್ತಾ ಇದ್ರು.
ಅಯ್ಯೋ, ಮಾಡ್ಸ್ಕೊಂಡ್ರೆ ಸಾಕು.
ನಮ್ ದೊಡ್ಡಪ್ಪ ಸ್ವಲ್ಪ ಜಾಸ್ತಿ ಜಗಳಾಡ್ತಾ ಇದ್ರು ಕುಡಿದ್ ಬಂದ್ಬಿಟ್ಟು. ನಾ ಯಾವಾಗ್ಲೂ ಫೋನ್ ಹಿಡ್ಕೊಂಡು ನಿಂತ್ಕೊಳ್ಳಿವಿ ಹಿಂಗೆ ಅವ್ರು ವಿಡಿಯೋ ಮಾಡೋದ. ಅವಾಗ ಬ್ಲಾಗ್ಸ್ ಏನೇ ಮಾಡ್ತಿರ್ಲಿಲ್ಲ, ಸುಮಾರು ವರ್ಷ, ಐದು ಒಂದು ಐದಾರು ವರ್ಷದ ಹಿಂದೆ, ಒಂದ್ ಆರು ಏಳು ವರ್ಷನೇ ಆಗೋಯ್ತು ಬಿಡಿ. ಅವಾಗ ಇವ್ರು ಜಗಳಾಡ್ತಾ ಇದ್ರೆ ನನಗೆ ಖುಷಿ ಆಗೋದು ನೋಡಕ್ಕೆ, ಒಂಥರ ಕಾಮಿಡಿ ಅನ್ಸೋದು. ಇವ್ರಿಗೆ ಸೀರಿಯಸ್, ಇವ್ರು ಸೀರಿಯಸ್ ಜಗಳಾಡೋರು. ಆ ಏನ್ ಮಾಡಿದೆ, ಹಿಂಗ್ ಇವ್ರು ಇಲ್ಲೇ ಕೂತಿದ್ರು, ನಾವು ಇವ್ ಈ ದೊಡ್ಡಮ್ಮ ಇಲ್ಲೇ ಕೂತಿದ್ರು. ನಾನು ಅವ್ರು ನಗಾಡ್ಕೊಂಡ್ ನಗಾಡ್ಕೊಂಡ್ ಜೋರಾಗಿ ಹಿಂಗ್ ಅನ್ಬಿಟ್ಟೆ, ಅಯ್ಯೋ ಒಸಿ ಜಗಳಾಡ್ಲಿಲ್ಲ ನನ್ ಜೊತೆ ಇವ್ರು,
ಹಂಗ್ ಹಂಗಲ್ಲ, ಹೊಡ್ದೆ ಇಲ್ಲಿಗೆ ಕೈಗೆ.
ಹ್ಞೂ ನಿಂಗೆ ಗೊತ್ತಾಗಲ್ವಾ ನಿನ್ಗೆ ಅಂತ ಜಗಳಕ್ಕೆ ಬಂದ್ರು. ಇನ್ನೇನ್ ದೊಡ್ಡವ್ರಲ್ವಾ ಪಾಪ ಆಗಲ್ವೇನೋ ಅನ್ಕೊಂಡ್ ನಾನೇನೇ ಜಾಸ್ತಿ ಮಾತಾಡಕ್ ಹೋಗ್ಲಿಲ್ಲ, ಸುಮ್ನ ಅದೇ.
ನಮ್ಮ ಗೌಡ ಬಂತಲ್ಲ ನಾನೇ.
ನಿಮ್ ಗೌಡಲ್ಲ ನೀನೇ. ಆ ಇವ್ರಿಗೇನೋ ಪಾಪ ಹುಷಾರಿಲ್ಲ, ಜಾಸ್ತಿ ಮೈ ಕೈ ಎಲ್ಲ ನೋವು ಅಂತೆ, ಹಾಗಾಗಿ ನಾನೇನೇ ಮಾತಾಡಕ್ ಹೋಗಿಲ್ಲ ಬಿಡಿ, ವಯಸ್ಸಾಯ್ತಲ್ಲ ಹೆಂಗಾರ ಬೈಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ನೆ ಆದೆ. ಇವ್ರ ಹೆಸರು ಸರೋಜ ಅಂತ. ಆ ಯಾರೋ ಬಂದ್ರು ನಿಮ್ಮಮ್ಮನ ಆ ಸರೋಜ ಅಂತ ಇವ್ರ ಹೆಸರು. ಅದೇ ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು ಲಾಸ್ಟ್ ಬ್ಲಾಗಲ್ಲೆಲ್ಲ ತೋರಿಸಿದೆ, ಹಬ್ಬದ ಬ್ಲಾಗಲ್ಲಿ ಅವರಮ್ಮ. ಏನ್ ಸರೋಜ ಸರೋಜ
ನೀವು ಹೋಗಿ ಅದ್ರ ಇದರಲ್ಲಿ ವೀಡಿಯೋ ಮಾಡ್ಕೋಬೇಡ ಕಣೋ, ಆಮೇಲೆ ಬೋದ್ಗಿದವು.
ಮಹಾಲಕ್ಷ್ಮಿ ಛಾಯಾ ಬೈದ್ರೆ ಹೊಡಿತೀನಿ, ಬೈತೀನಿ ನಿನ್ನ,
ಸುಮ್ಮನೆ ಇರತ್ತೆ. ಚೇಂಜ್ ಅಡುಗೆ ಮಾಡ್ಕೊಬೇಡ.
ಬೈಬೇಡಿ. ನನ್ನ ಫ್ರೆಂಡ್ ಅವರು ಮಹಾಲಕ್ಷ್ಮಿ ಛಾಯಾ ಅಂತ, ಅಲ್ಲಿ ಕೇಳ್ತೀನಿ. ನಮ್ ದೊಡ್ಡಮ್ಮ ಸುಮ್ಮನೆ ಬ್ಲಾಗ್ಸಲ್ಲಿ ತೋರಿಸ್ತೀನಿ, ಏನು ಬೈಯಕ್ ಹೋಗ್ಬೇಡಿ.
ಹ್ಞೂ,
ಅವ್ರಮ್ಮ ಬಂತು ಪ್ರಮೋದರಮ್ಮ. ಕತ್ರಿಗಟ್ಟ
ಕಟ್ಟ
ಹೋಯ್ತು ಬಾ,
ಕಟ್ಟ
ಸರ್ಜಕ ಒಂದು ಸಾಂಗ್ ಹೇಳು.
ನಾನು ಏನು ಹೇಳಕ್ಕಿಲ್ಲ ಕಣ.
ಬಾ ಡ್ಯಾನ್ಸ್ ಮಾಡ, ಡ್ಯಾನ್ಸ್.
ಬೇಡ, ಯಾವತ್ತು ಬೇಡ ಬೇಡ
ಆ ದೊಡ್ಡಮ್ಮ ಬೇಡ ಇನ್ನ, ನೀನೇ ಬೇಕು ನಮ್ಗೆ ಇನ್ನ.
ಸಾಕು ಮಾಡಿ.
ಅವ್ರು ಬೇಡ ಇನ್ನ, ತಲೆ ಸರಿ ಇಲ್ಲ.
ಆಯ್ತಾ?
ಬೇಡ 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 ಬೇಡ, ನೀನು ಮಾಡಿ. ಅದು ಯಾಕೆ ನಿಮ್ಮ ಅಮ್ಮಂಗೆ ಏನು ಅಂತ ಅದು ಯಾಕೆ ಬೇಕು?
ಬಾ ಬಾ, ಯಾರಂತಾರೆ ಬಾ ನೀನು.
ಯಾವ ಸಾಂಗ್ ಮಾ
ಬೇಡ.
ಯಾವ್ದು ಮಾಡಿ ಗೊತ್ತಾ? ಒಂದು ಮಳವಿಲ್ಲೆ
ಪದ ಹೇಳ್ತಾ ಬಂದ.
ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ
ಲೇ.
ಏಯ್, ಇದು ಮಾಡಬೇಡ, ಸುಮ್ಮನೆ ಇರು.
ಜೊತೆಯಾಗಿ ತುಂಬಾ ಸೊಗಸಾಗಿ.
ಸುಮ್ಮನೆ ಇಟ್ಕೊಂಡಿದ್ದೆ ಅಷ್ಟೇ, ಮಾಡ್ತಿಲ್ಲ.
ಸುಮ್ನಿರು, ಅದ್ ಯಾಕಂದ್ ಕಡತಿ ಏನಾಯ್ತದೆ ವಿಡಿಯೋದಲ್ಲಿ ಬಂದ್ರೆ ನೋಡ್ಕೋಬಹುದು, ಆಮೇಲೆ ನಿಂಗೂ ತೋರಿಸ್ತೀನಿ.
ಯಾರ ಆಮೇಲೆ ಬೇಡ ಅದು ಯಾವ.
ಎಲ್ಲರಿಗೂ ಗೊತ್ತಾಯ್ತಿದೆ ನಾನ್ ನಿನ್ನ ಫೋರ್ಸ್ ಮಾಡ್ತಾ ಇರೋದು ಮಾಡು ಮಾಡು ಅಂತ.
ಹ್ಞೂ,
ಆ ನಿನ್ಗೆ ಇಷ್ಟ ಇಲ್ದೇ ಇರೋದೆಲ್ಲ ಗೊತ್ತಾಗುತ್ತೆ ವಿಡಿಯೋದಲ್ಲಿ, ಸುಮ್ನಿರು.
ಬೇಡ, ಸುಮ್ಮನಿರು.
ಚಂದ್ರಿ ಬೇಡ ಇನ್ನ, ನೀನೇ ಬೇಕು ಇನ್ನ.
ಹ್ಞೂ, ಚಂದ್ರಿ ನಮ್ಮ ಅಣ್ಣ ತಮ್ಮ.
ಇಂಪ ಅಂತ ನೋಡಿಲಿ,
ಎಲ್ಲ
ಅರಳುತ್ತಿರೋ ಹೂವಿನ ಹಾಗೆ. ಸರಿ ಸರಿ.
ಚಂದ್ರ ಅಯ್ಯೋ ತಲೆ.
ನನ್ನ ತಂಗಿ ಅಡುಗೆ ಮಾಡ್ತಾವಳೆ, ನಾನು ಇಲ್ಲಿ ಬಂದು ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀನಿ. ಅಯ್ಯೋ ಬರೀ ಕೆಲಸ ಕೆಲಸ ಸಾಕಾಗೋಯ್ತೈತೆ.
ಅಯ್ಯೋ, ಇವಿಲ್ಲ ಕಣೇ, ಇಲ್ಲ.
ಈಗ ಈಗ ಅವ್ರದ್ದೆಲ್ಲ ಅಡುಗೆ ಮಾಡ್ತಿದ್ದಾರೆ.
ನೋಡಿಲ್ಲ, ಹಿಂಗೆ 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 ಹೆಂಗ್ ಮಾಡೋದು ಬನ್ನಿ. ಗೋರಿಲ್ಲ ಬಿದ್ದೋಗೈತೆ, ಅವರೆಲ್ಲ ಎದ್ರಿಕತ್ತವ್ರ ಜನ ತಗೊಂಡೋಗಿ ಕೊಡುತ್ತೆ.
ಇದು ಎಂಥದ್ದು?
ಗೋರಿಲ್ಲ
ಅಯ್ಯೋ ಅಯ್ಯೋ ಅಯ್ಯೋ, ಹೊಸ ದುಡ್ಡೇ ಬ್ಯಾಡ್ಮಣಕ ಬಾಚ್ಕೊಡೋತೆಗೆ. ಅಯ್ಯೋ, ಓದ್ತಕ್ಕಂತ ನೋಡು ಒತ್ಕೊಂಡು.
ನೋಡಿಲ್ಲ ಹೆಂಗ್ ಬತ್ತೈತೆ.
ನಾನು ಹಿಂಗೆ ತತ್ತದ್ದು.
ಅಷ್ಟೊಂದು ಬರೋದ ನೀವು ಹೋಯ್ತದಂಗೆ
ಮೂವತ್ತು ನಲ್ವತ್ತು ಸಾವಿರ ಗಂಟೆ ತರಲಿ.
ಹಂಗೆ ಉದ್ರದ?
ಹಂಗುದ್ರದ. ಹ್ಞೂ, ಹಂಗೆ ಉದಿಸ್ತಾರೆ. ಒಂದು ಕಡೆ ಚೀಟ್ ಬರೋದು, ಒಂದು ಕಡೆ ದುಡ್ಡು ಬರೋದು.
ಹಂಗೇಂದ್ರೆ ಉದುರ್ಸ್ಕೊಬಂದು ಹೆಂಗೆ?
ನಾನು ಪೊಲೀಸ್ನವ್ರು ಕೊಟ್ಟು ತೋರಿಸ್ಕೊಂಡೆ ಅದ ಎ ಟಿ ಎಮ್.
ವಾ, ನೀನೇ ತರಿವೇನು?
ಗೊತ್ತಾಯ್ತಿತ್ತವಲ್ಲ, ನಿಂತಿದ್ದೆ.
ಹ್ಞೂ ಹ್ಞೂ
ಯಾತಕ್ಕೆ ಬಂದಿದ್ದೆ ಅಂದ್ರೆ, ಸರ್ ದುಡ್ಡು ತಗೋಬೇಕಂತ ಸರ್, ನಮ್ಮ ಹುಡುಗರು ಹೊರಗಡೆ ಬಂದೆ.
ಹ್ಞೂ
ಗೊತ್ತಾಯ್ತು, ಅಯ್ಯೋ ಗೊತ್ತಾಯ್ತಲ್ಲ, ಇವತ್ತು ಫಸ್ಟ್ ಬಂದಿದ್ದೀನಿ ನಿಮಗೆ.
ಅಲ್ಲ, ಹಂಗೇನಾರ ಉದುರ್ಸ್ಕೊ ಬಂದೆ ಅಂದ್ರೆ ಮೂಟ್ ಕಿಟೆ ಕಟ್ಟಿಟ್ಟಿದ್ಯ ಹೆಂಗ್ ಮೇಲೆ?
ಹ್ಞೂ, ಹಂಗೆ ಎಲ್ಲ ಕಳ್ ಕಳ್ ದುಡ್ಡು
ನಿಜ ಹೇಳು, ನಿಜ ಹೇಳು. ಮೇಕೆತ್ತು ಮೇಕೆತ್ತು
ಎತ್ಕ ನೀನು ಗೊತ್ತು, ಕಟ್ಟು ಕಟ್ಟಿಂದ ಎತ್ತು.
ಮೇಕೆತ್ತು ವಿಡಿಯೋ ಎತ್ತು ಮೇಲ್ಗಡೆ.
ಬಿಡಿ ಎತ್ತು ಮೇಕೆ.
ಹ್ಞೂ, ಓ ಕುತ್ಕ, ನಂಗೆ ಗೊತ್ತು.
ಫೋನ್ ಎತ್ತು ಮೇಕೆ. ಸರಿ, ಫೋನ್ ಎತ್ತು ಮೇಕೆ.
ನೀ ಎತ್ಕೊ.
ಅದು ಗೊತ್ತಾಯ್ತಿಲ್ಲ. ಹಿಂಗೆ ಎತ್ತಿಂಗೆ ಸ್ಕ್ರೋಲ್ ಮಾಡಿ ಹಿಂಗೆ ಈ ಥರ ಹಿಂಗ್ ಮಾ
ಹ್ಞೂ, ಯಾಕೆ ಸುಮ್ಕುದ?
ನೀ ಇಲ್ಲಿ ಹಿಂಗ್ ಮಾಡಿ, ಹಿಂಗೆ ಹಿಂಗ್ ಮಾಡ್ತೀಯ.
ಥೋ, ಹಂಗೆ ನೋಡ, ಹಂಗೆ.
ಹಾ.
ಅಯ್ಯೋ,
ಅಷ್ಟಯ್ಯ ಅಷ್ಟೇ.
ಅದ್ರ ಮೇಲೆ ಒಂದ್ಸಲ ಪ್ರೆಸ್ ಮಾಡು, ಸೌಂಡ್ ಬರುತ್ತೆ.
ಹೆಂಗೆ?
ಮುಟ್ಟಿಂಗೆ
ಇಲ್ಲಿ ಇ- ಇಲ್ಲಿ ಹಿಂಗ್ ಮಾಡ್ತೀಯಲ್ಲ, ಹಿಂಗ್ ಮಾಡಿ.
ಹ್ಞೂ ಹ್ಞೂ
ಅಲ್ಲಿ ಸೈಡಲ್ಲಿ ಬಟ ಇದು ಇದು ಬಟನ್ ಐತೆ, ಇದು ಸೌಂಡ್
ಇ- ಇ-
ಇದಾ ಇದಿಲ್ಲ,
ಜಾಸ್ತಿ ಕೊಡು.
ಇ- ಇಲ್ಲಿ ಹಿಂಗ್ ಅಮ್ಕ್ ಹಿಂಗೆ.
ಇದ ಇದ
ಇಲ್ಲಿ ಇಲ್ಲಿ ಹಿಂಗ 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 ಅಮ್ಕ್ ಹಿಂಗೆ.
ಹಿಂಗ ಇದ. ಹ್ಞೂ, ಎಲ್ಲಿ
ಏನೋ ಬಲ ಓ ಓ
ಫೋನ್ ಬಂದಿದೆ ನೋಡು,
ಹಪ್ಳ ತಗೋಲ್ಲ. ಹ್ಞೂ,
ಒಂದು ತಗೋ ಥರದೊಂದು ಫೋನ.
ಇತ್ತು ಮೇಕೆ ನೋಡೀಗ.
ಕಚ್ಚಗಟ್ಟೆ ಹೆಂಗೆ ಹತ್ಬಿಟ್ರೆ?
ನಾವು ನೋಡುತ್ತೆ ಇನ್ಸ್ಟಾಗ್ರಾಮ್.
ಹ್ಞೂ ಹ್ಞೂ.
ಗೈಸ್, ಇವಾಗ ಎಷ್ಟು ಗಂಟೆಲಿ ಗೊತ್ತಾ? ಆರು ಮುಕ್ಕಾಲಲ್ಲಿ ಹೋಗಿದ್ದು ದೊಡ್ಡಮ್ಮರ ಮನೆಗೆ. ಇವಾಗ ಹೋಗ್ತಾ ಇದೀವಿ. ನಮ್ಮ ಅಮ್ಮ ಫೋನ್ ಮಾಡ್ಬಿಟ್ಟು ಹೊಸಿ ಬೈತಲ್ಲ, ಅಷ್ಟೊಂದ್ರೆ ಏನು ಮಾಡ್ತಿದ್ವಿ ಕೂತ್ಕೊಂಡು ಬಾ ಅಂತ. ಅಡುಗೆ ಮಾಡಿದರೆ ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡಬೇಕು. ಚಪ್ಲಿ ನೋಡಿ ನಾನು
ಫ್ರೆಂಡ್ಸ್, ನಮ್ಮ ಅಕ್ಕನ ಕೇಳ್ತಾ ಇದ್ರು ಇಷ್ಟು ದಿವಸ, ನಿಮ್ಮ ತಂಗಿ ಗಂಡ ಯಾಕೆ ನಿಮ್ಮ ಮನೆಗೆ ಬರಲ್ಲ, ನಿಮ್ಮ ತಂಗಿ ಗಂಡ ಯಾಕೆ ನಿಮ್ಮ ಮನೆಗೆ ಬರಲ್ಲ ಅಂತ. ಆ, ಬಂದಿದ್ದಾರೆ ನೋಡಿ, ಬರ್ತಾ ಇರ್ತಾರೆ. ಅಂದ್ರೆ ತುಂಬಾ ರೇರ್ ಅಷ್ಟೇ, ಆ, ಜಾಸ್ತಿ ಬರಲ್ಲ. ನಾನು ಬಂದಾಗೆಲ್ಲ ಬರಲ್ಲ, ವರ್ಷಕ್ಕೂ ಎರಡು ವರ್ಷಕ್ಕೂ ಒಂದ್ಸತಿ.
ಅವ್ರಿಗೆ ಕೆಲ್ಸ ಜಾಸ್ತಿ ಇರುತ್ತೆ, ಹಾಗಾಗಿ.
ಆ, ಅಲ್ಲಿ ಬಾಡಿಗೆ ಎಲ್ಲ ಜಾಸ್ತಿ ಇರುತ್ತೆ, ರೆಗ್ಯುಲರ್ ಬಾಡಿಗೆ.
ಜನ ಜನಸೇವೆ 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 ಅದು
ಅದರಿಂದ ಅವರೇ ಹೇಳ್ತಾ ಇದ್ದಾರೆ ನೋಡಿ, ತುಂಬಾ ಜನ ಸೇವೆ ಅವ್ರಿಗೆ ಜಾಸ್ತಿ, ಸಮಾಜ ಸೇವೆ ಮಾಡ್ತಾರೆ ಅವರು. ಅದಕ್ಕೆ ನಿಮ್ ಬೈಲಿ ಹೇಳಿ, ಏನೇನು ಸೇವೆ ಮಾಡ್ತೀರಾ ಹೇಳಿ.
ಹೇಳ್ಬಿಡಿ ನಿಮ್ ಬಾಯಿಲೆ ಒಂದ್ಸಲ.
Public servant.
ಅಂದ್ರೆ ರೆಗ್ಯುಲರ್ ಬಾಡಿಗೆ, ಸ್ಕೂಲ್ ಬಾಡಿಗೆ ಎಲ್ಲ ಹೊಡಿಯೋದ್ರಿಂದ ಅವ್ರಿಗೆ ರಜಾ ಸಿಗಲ್ಲ, ಅದರಿಂದ ಬರೋದು ರೇರ್ ಅಷ್ಟೇ. ವರ್ಷಕ್ಕೆ ಒಂದ್ಸತಿನೋ ಎರಡ್ ಸತಿನೋ ಬರ್ತಾರೆ. ನಾನು ಮಗು ಇರೋದ್ರಿಂದ ತಿಂಗಳ ತಿಂಗಳ ಬರ್ತೀನಿ ಅಷ್ಟೇ, ಹಾಗೇನಿಲ್ಲ. ನಮ್ಮ ಭಾವನು ಬರ್ತಾರೆ, ನಮ್ಮ ಹಸ್ಬೆಂಡು ಬರ್ತಾ ಇರ್ತಾರೆ, ಜಾಸ್ತಿ ಬರಲ್ಲ ಅಷ್ಟೇ. ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ಕ್ಲಾರಿಟಿ ಕೊಟ್ಟಿದ್ದೀನಿ. ನಾನು ನೋಡ್ತಾ ಇರಿವೆ ಅವರು ನಮ್ಮ ಅಕ್ಕನ ವಿಡಿಯೋದಲ್ಲಿ ಕಮೆಂಟ್ಸ್, ನಮ್ಮ ತಂಗಿ ಹಸ್ಬೆಂಡ್ ಯಾಕೆ ಬರಲ್ಲ ನಿಮ್ಮೂರಿಗೆ ಅಂತ ತುಂಬಾ ಕಮೆಂಟ್ಸ್ ಬಂದಿತ್ತು.
ಸಾರ್ ಆಫ್ ಮಾಡೋಗಿ ಯಾಕೆ ಇಟ್ಟಿದ್ದೀರಾ?
ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ ಬರ್ತಾರೆ, ಆದ್ರೆ ತುಂಬಾ ರೇರಾಗಿ ಬರ್ತಾರೆ ಅಷ್ಟೇ. ನಮ್ಮ ಭಾವನು ಬರ್ತಾರೆ, ಅಂದ್ರೆ ಏನಾದ್ರು ಸ್ಪೆಷಲ್ ಇದ್ದಾಗ ಅಷ್ಟೇ ಬರೋದು. ಆ, ಹಬ್ಬ ಗಿಬ್ಬ ಇದ್ದಾಗ ಬರ್ತಾರೆ, ರೆಗ್ಯುಲರ್ ಆಗಿ ಏನ್ ಬರಲ್ಲ. ಇಲ್ಲೇ ಹತ್ರದಲ್ಲಿ ಇರೋದ್ರಿಂದ ಜಾಸ್ತಿ ಏನ್ ಬರಲ್ಲ.
ಗಾಯ್ಸ್, ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ವಿ. ದೊಡ್ಡಮ್ಮ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು, ಬರಲ್ಲ ಅಂತಿದ್ರು, ಹಿಂಸೆ ಮಾಡಿ ಕರ್ಕೊಬಂದಿದ್ವಿ. ಏ
ಅಡ್ಗೆ ಮಾಡಿದೀನಿ, ಏನು ಮಾಡಿಲ್ಲ ಇವತ್ತು.
ಹೌದು, ಊಟವಾಯ್ತಾ?
ಅಡ್ಗೆ ಎಲ್ಲ ಮಾಡಿದೀನಿ, ಒಂಚೂರು ಅಡ್ಗೆ ಊಟ ಬಡ್ಸು ಅಂದ್ರೆ ಬಡ್ಸಲ್ಲ ಅಂತಾಳೆ.
ಓದಿತೀನಿ.
ನಾನೇ ಹಾಕೋತೀನಿ ತೆಗೀರಿ ಮುಚ್ಚಳ.
ಇನ್ನೇನು ಮಾಡೋಕ್ಕಾಗಲ್ಲ. ಸಪ್ಪೇನ ಹಾಕೊಂಡು ತಿನ್ಬೋದು.
ದೊಡ್ಡಮ್ಮ, ಸಾಂಬಾರ್ ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಯ್ತಾನೆ.
ಈ ವ್ಲಾಗು ಸ್ಟಾರ್ಟಿಂಗಲ್ಲಿ ಒಬ್ಬರು ಕೇಳಿದರು ನನಗೆ, ಸೊ ನೋಡಿರ್ಬೋದು ನೀವು, ಕಾರ್ ಡ್ರೈವಿಂಗ್ ಬರುತ್ತಾ ಅಂತ ಅಂದ್ಬಿಟ್ಟು. ನಂಗೆ ಬರಲ್ಲ, ಸುಮ್ಮನೆ ಅವ್ರ ಹತ್ರ ಹ್ಞೂ ಅಂತಿದ್ದಷ್ಟೇ. ನಾಳೆ ನಾಡಿದ್ದು ಎಲ್ಲ ದೀಪಾವಳಿ ಹಬ್ಬ ಬರುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಅವರು ಬಂದಿದ್ದ ದಿನನೇ ಇವತ್ತೇ ಮಟನ್ನ ತರಿಸ್ಬಿಟ್ಟು ಮಾಡಿದ್ರು. ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ. ಸೊ ಮೂವಿಗೆ ಹೋಗಿರೋ ವ್ಲಾಗ್ನ ಮುಂದಿನ ವ್ಲಾಗಲ್ಲಿ ಹಾಕ್ತೀನಿ, ನಾಳೆ ಹೋಗಬೇಕು ಮೂವಿಗೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.